ಇಂದು ಗೋವಿಂದ dwadashi. ಇದನ್ನು ಗೋವಿಂದ dwadashi ಅಥವಾ ನರಸಿಂಹ dwadashi ಅಂತ ಕೂಡ ಹೇಳಲಾಗುತ್ತೆ. ಈ ಒಂದು dwadashi ಅಮಲಕ್ಕಿ ಏಕಾದಶಿಯ ಮರುದಿನ ಬರುವಂತಹ dwadashi ಆಗಿರುತ್ತೆ. ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಫಾಲ್ಗುಣ ಮಾಸದಲ್ಲಿ ಬರುವಂತಹ ದ್ವಾದಶಿಯನ್ನು ಗೋವಿಂದ dwadashi ಅಂತ ಹೇಳಲಾಗುತ್ತೆ. ಏಕಾದಶಿ ಅಂತ ಹೇಳಿದ ಕೂಡಲೇ ನಾವು ಭಗವಾನ್ ವಿಷ್ಣುಗೆ ಸಮರ್ಪಿತಗೊಳಿಸ್ತೀವಿ, ಆತನನ್ನು ಆರಾಧನೆ ಮಾಡೋದಕ್ಕೆ ಬರುವಂತಹ ದಿನ ಅಂತ ನಾವು ನಂಬಿದ್ದೀವಿ. ಅದೇ ರೀತಿ ದ್ವಾದಶಿಯು ಕೂಡ ಭಗವಾನ್ ವಿಷ್ಣು ಅವರನ್ನು ಆರಾಧನೆ ಮಾಡುವಂಥ ವಿಶೇಷ ದಿನ ಆಗಿರುತ್ತೆ. ಅದರಲ್ಲೂ ಈ ಒಂದು ಫಾಲ್ಗುಣ ಮಾಸದಲ್ಲಿ ಬರುವಂತಹ ದ್ವಾದಶಿಯ ದಿನ ನೀವು ಭಗವಾನ್ ವಿಷ್ಣು ಹಾಗೆ ನರಸಿಂಹ ದೇವರನ್ನು ಪೂಜೆ ಮಾಡೋದ್ರಿಂದ ಜೀವನದ ಸಕಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಹಾಗಾದರೆ ಏನಿದು ಗೋವಿಂದ dwadashi, ಇದರ ಆಚರಣೆಯನ್ನು ಹೇಗೆ ಮಾಡಬೇಕು, ಈ ಒಂದು ಆಚರಣೆಯನ್ನು ಮಾಡೋದ್ರಿಂದ ನಮಗೆ ಏನು ಒಳ್ಳೆಯದಾಗತ್ತೆ, ಏನು ಪ್ರಯೋಜನಗಳು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಈ ಒಂದು ಮಾಹಿತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ. ಇನ್ನು dwadashi ತಿಥಿ ಯಾವಾಗ ಶುರು, ಯಾವಾಗ ಕೊನೆ ಅಂತ ನೋಡೋದಾದರೆ, dwadashi ತಿಥಿ ಶುರುವಾಗಿರುವಂಥದ್ದು ನಿನ್ನೆ ಬೆಳಗ್ಗೆ, ಅಂದರೆ ಮಾರ್ಚ್ 10ನೇ ತಾರೀಕು ಸೋಮವಾರ ಬೆಳಗ್ಗೆ 7:45ಕ್ಕೆ dwadashi ತಿಥಿ ಶುರುವಾಗಿದೆ. ಹಾಗೆ ಅದು ಮುಕ್ತಾಯಗೊಂಡ ಸಮಯ ಮಂಗಳವಾರ, ಅಂದರೆ ಮಾರ್ಚ್ 11ನೇ ತಾರೀಕು, ಅಂದರೆ ಇವತ್ತು ಬೆಳಗ್ಗೆ 8:45ಕ್ಕೆ ಕೊನೆಗೊಂಡಿದೆ. ಅದೇನು dwadashi ತಿಥಿ ಮುಗಿದ್ರೂ ಕೂಡ dwadashi ಆಚರಣೆ ಇವತ್ತು ಹೇಗೆ ಅಂತ ಹೇಳಿದ್ರೆ, ಇವತ್ತಿನ ಸೂರ್ಯೋದಯಕ್ಕೆ ನಮಗೆ dwadashi ತಿಥಿ ಸಿಕ್ಕಿರೋದ್ರಿಂದ ಇವತ್ತು ಪೂರ್ತಿ ದಿನ ನಾವು ದ್ವಾದಶಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಹಾಗೆ ಇವತ್ತಿನ ವಿಶೇಷ dwadashi ಅಂದರೆ ಗೋವಿಂದ dwadashi ಅಥವಾ ನರಸಿಂಹ dwadashi. ಇಂದಿನ ಸಂಜೆ ಈ ಒಂದು ಗೋವಿಂದ dwadashi ಅಥವಾ ನರಸಿಂಹ ಜಯಂತಿಯ ಪೂಜೆ ಅಥವಾ ಆಚರಣೆಯನ್ನು ಮಾಡಬಹುದು. ಇಂದಿನ ದಿನ ನೀವು ಗೋವಿಂದ ದ್ವಾದಶಿಯನ್ನು ಆಚರಣೆ ಮಾಡಿದ್ರೆ ಒಂದು ಬಹಳ ವಿಶೇಷವಾದ ದೊಡ್ಡದಾದಂತಹ ಯಜ್ಞ ಇದೆ. ಅದನ್ನು ಅತಿರಾತ್ರ ಯಜ್ಞ ಅಂತ ಹೇಳಲಾಗುತ್ತೆ. ಅದನ್ನು ಮಾಡಿದಷ್ಟು ಪುಣ್ಯ ನಿಮಗೆ ಲಭಿಸುತ್ತೆ. ಏಕಾದಶಿಯ ದಿನ ಹೇಗೆ ನೀವು ಉಪವಾಸವನ್ನು ಮಾಡಿ ಭಗವಾನ್ ವಿಷ್ಣು ಅವರನ್ನು ಆರಾಧನೆ ಮಾಡೋದ್ರಿಂದ ಆತನನ್ನು ಒಲಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಾ, ಅದೇ ರೀತಿ ದ್ವಾದಶಿಯ ದಿನ ಕೂಡ ನೀವು ಉಪವಾಸ ಇದ್ದು ಭಗವಾನ್ ವಿಷ್ಣುವಿಗೆ ನೀವು ಆರಾಧನೆಯನ್ನು ಮಾಡ್ಬೋದು. ಇನ್ನು ದ್ವಾದಶಿಯ ದಿನ ಬೆಳಗ್ಗೆ, ಅಂದರೆ ಇವತ್ತು ಬೆಳಗ್ಗೆ ನೀವು ನಿನ್ನೆಯ ಏಕಾದಶಿಯ ಉಪವಾಸ ಮುರಿಬೇಕಾದ್ರೆ ಊಟ ಮಾಡಿರ್ತೀರ, ತಿಂಡಿ ತಿಂದಿರ್ತೀರ, ಆದರೂ ಕೂಡ ಏನು ತೊಂದರೆ ಇಲ್ಲ. ಅದಾದ ನಂತರ ನೀವು ದ್ವಾದಶಿಯ ಉಪವಾಸವನ್ನು ಶುರು ಮಾಡಬಹುದು. ಅಥವಾ ನೀವು ಬೆಳಗ್ಗೆ ಅಕ್ಕಿ ಪದಾರ್ಥ ತಿಂದೇ ಇದ್ದರೆ ಉಪವಾಸ ಮುರಿದಿದ ಮೇಲೂ ಕೂಡ ಸಾಮಾನ್ಯವಾಗಿ ಹೇಗೆ ನೀವು ಏಕಾದಶಿನಲ್ಲಿ ಉಪವಾಸ ಮಾಡ್ತೀರಾ ಅದೇ ರೀತಿ ಉಪವಾಸವನ್ನು ಮುಂದುವರಿಸಬಹುದು ಈ ಒಂದು ದ್ವಾದಶಿಗೆ ಕೂಡ.
ಹಾಗೆ ಈ ಒಂದು ದ್ವಾದಶಿಯ ಆಚರಣೆಯಿಂದ ನಮ್ಮ ಸಕಲ ಪಾಪಗಳು ತೊಳೆದು ಹೋಗುತ್ತೆ. ಮಳೆಯ ನೀರಲ್ಲಿ ತೊಳೆದು ಹೋಗೋ ರೀತಿ ನಮ್ಮ ಸಕಲ ಪಾಪಗಳು ತೊಳೆದು ಹೋಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಉಪವಾಸ ಇದ್ದು ಭಗವಾನ್ ವಿಷ್ಣು ಅಥವಾ ನರಸಿಂಹ ದೇವರು, ಗೋವಿಂದ ದೇವರನ್ನು ನಾವು ಆರಾಧನೆ ಮಾಡಿದ್ದೇ ಆದಲ್ಲಿ ನಮ್ಮ ಸರ್ವ ಸಂಕಷ್ಟಗಳು ಕೂಡ ಪರಿಹಾರ ಆಗುತ್ತೆ ಅಂತ ಉಲ್ಲೇಖವಿದೆ. ಈಗ ಇಂದಿನ ಗೋವಿಂದ dwadashi ಅಥವಾ ನರಸಿಂಹ ದ್ವಾದಶಿಯನ್ನು ಹೇಗೆ ಆಚರಣೆ ಮಾಡಬೇಕಂತ ಹೇಳ್ತೀನಿ. ನೀವು ಈ ಒಂದು ದಿನ ದ್ವಾದಶಿಯ ದಿನವನ್ನು ಆಚರಣೆ ಮಾಡೋದ್ರಿಂದ ಹೇಗೆ ಭಕ್ತ ಪ್ರಹ್ಲಾದನನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನರಸಿಂಹದೇವರು ಸ್ವತಃ ಅವರೇ ಬಂದು ಪ್ರತ್ಯಕ್ಷರಾಗಿ ಭಕ್ತ ಪ್ರಹ್ಲಾದನನ್ನು ಉಳಿಸ್ಕೊಳ್ತಾರೆ, ಅದೇ ರೀತಿ ನಮ್ಮ ಸಕಲ ಸಂಕಷ್ಟಗಳೇನಿದೆ, ಕಷ್ಟಗಳೇನಿದೆ, ಅಥವಾ ನಮಗೆ ಏನಾದರೂ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳೇನಿದೆ ಅವೆಲ್ಲವನ್ನು ನಿವಾರಿಸಿ ನಮಗೆ ಒಳ್ಳೆಯದನ್ನು ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಇಂದು ನೀವು ಬೆಳಗ್ಗೆ ಪೂಜೆ ಮಾಡದೇ ಇದ್ದರೂ ಕೂಡ ಸಂಜೆ ಪೂಜೆಗೆ ಬಹಳ ಮಹತ್ವವಿದೆ ಈ ಒಂದು ಗೋವಿಂದ ದ್ವಾದಶಿಯ ದಿನ. ಈ ಒಂದು ಸಂಜೆ ನೀವು ಒಟ್ಟಿನಲ್ಲಿ 5:30 ಮೇಲೆ ಪೂಜೆ ಶುರು ಮಾಡಿದ್ರೂ ಸಾಕಾಗತ್ತೆ, 6 ಗಂಟೆ ಮೇಲೆ ಶುರು ಮಾಡಿದ್ರೂ ಸಾಕಾಗತ್ತೆ, ಏನೂ ತೊಂದರೆ ಇಲ್ಲ. ಯಾಕಂದರೆ ಇವತ್ತು ಇಡೀ ದಿನ ದ್ವಾದಶಿಯ ಲೆಕ್ಕದಲ್ಲಿ ನಡೀತಾ ಇರುತ್ತೆ. ಸಂಜೆ ನೀವು ಸ್ನಾನ ಎಲ್ಲ ಮಾಡಿಕೊಂಡು ಆ ನಂತರ ನೀವು ಮನೇಲಿದ್ದರೂ ಕೂಡ ಸ್ನಾನ ಮಾಡಬೇಕಾಗತ್ತೆ ಈ ಒಂದು ಆಚರಣೆ ಮಾಡಬೇಕಾಗಿರೋದ್ರಿಂದ, ಅಥವಾ ಹೊರಗಡೆ ಹೋಗಿ ಬಂದರೆ ಹೇಗಿದ್ರೂ ಮಾಡಲೇಬೇಕಾಗತ್ತೆ. ಆ ನಂತರ ನೀವು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸ್ಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಹಳದಿ ಬಣ್ಣದ ಬಟ್ಟೆಯನ್ನೇ ಹಾಕ್ಕೋಬೇಕಾಗತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಥವಾ ಆ ಒಂದು ಸಮಯದಲ್ಲಿ ನಿಮಗೆ ಸಿಗಲಿಲ್ಲ, ಏನೋ ಒಂದು ಕಾರಣದಿಂದ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಗಂಡಸರು ಪೂಜೆ ಮಾಡೋದಾದರೆ ಹಳದಿ ಬಣ್ಣದ ಶಲ್ಯವನ್ನಾದರೂ ಹಾಕ್ಕೊಳ್ಳಿ, ಅಥವಾ ಹಳದಿ ಬಣ್ಣದ ಟವಲ್ನಾದರೂ ಕೂಡ ಹಾಕ್ಕೊಳ್ಳಿ ಭುಜದ ಮೇಲೆ, ತೊಳೆದಿರುವಂಥದ್ದು, ಸ್ವಚ್ಛವಾಗಿರುವಂಥದ್ದು. ಅಥವಾ ಹೆಣ್ಮಕ್ಳಾದರೆ ಹಳದಿ ಬಣ್ಣದ ದುಪ್ಪಟ್ಟ ಅಥವಾ ವೇಲನ್ನಾದರೂ ಕೂಡ ಹಾಕ್ಕೊಳ್ಳಿ. ಒಟ್ಟಿನಲ್ಲಿ ಹಳದಿ ಬಣ್ಣದ ಸ್ವಲ್ಪ ಬಟ್ಟೆಯನ್ನಾದರೂ ನೀವು ಧರಿಸಿರ್ಬೇಕಾಗತ್ತೆ ಅಥವಾ ಮೈ ಮೇಲೆ ಹಾಕ್ಕೊಂಡಿರ್ಬೇಕಾಗತ್ತೆ. ಇದು ಬಹಳ ಮುಖ್ಯವಾದ ವಿಷಯ. ಹಾಗೆ ಭಗವಾನ್ ವಿಷ್ಣು ಅಥವಾ ನರಸಿಂಹ ದೇವರಿಗೆ ನೀವು ಹಳದಿ ಬಣ್ಣದ ಹೂಗಳನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಹಾಗೆ ವಿವಿಧ ಹೂಗಳಿಂದ ಭಗವಾನನ ಅಲಂಕಾರ ಮಾಡಿ ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ಹಾಗೆ ವಿಶೇಷ ವ್ರತ, ಪೂಜೆ, ಹಬ್ಬ ಹರಿದಿನಗಳಲ್ಲಿ ನಾವು ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ನಾವು ಮಾಡೋ ಪ್ರಾರ್ಥನೆ ಬೇಗನೆ ದೇವರಿಗೆ ತಲುಪತ್ತೆ ಅನ್ನೋ ಪ್ರತೀತಿ ಕೂಡ ಇದೆ. ಹಾಗಾಗಿ ಈ ರೀತಿ ವ್ರತ ಕಥೆಗಳ ದಿನಗಳಲ್ಲಿ ತುಪ್ಪದ ದೀಪವನ್ನು ಹಚ್ಚೋದಕ್ಕೆ ಹಿರಿಯರು ನಮಗೆ ಹೇಳಿದ್ದಾರೆ. ಹಾಗೆ ನೀವು ತುಪ್ಪದ ದೀಪವನ್ನು ಹಚ್ಚಿ ಆ ನಂತರ ನೀವು ಸಿಹಿ ತಿಂಡಿಗಳನ್ನು ದೇವರಿಗೆ ಅರ್ಪಿಸಬೇಕಾಗತ್ತೆ. ಅದು ಪಂಚಾಮೃತ ಇರಬಹುದು, ಅಥವಾ ಒಣ ಹಣ್ಣುಗಳಿರ್ಬೋದು, ಅಥವಾ ಏನು ದಿನನಿತ್ಯ ನಾವು ಹಣ್ಣುಗಳನ್ನು ದೇವರಿಗೆ ನೈವೇದ್ಯಕ್ಕೆ ಇಡ್ತೀವಿ ಅದಾಗಿರ್ಬೋದು. ಒಟ್ಟಿನಲ್ಲಿ ನೈವೇದ್ಯಕ್ಕೆ ಅಂತ ಏನಾದರೂ ಇಡಲೇಬೇಕಾಗತ್ತೆ. ಹಾಗೆ ಪೂಜೆಯನ್ನು ಖಂಡಿತ ಮಾಡಬೇಡಿ. ಹಾಗೆ ಏನು ನೈವೇದ್ಯಕ್ಕೆ ಇಡ್ತೀರಾ ಅದ್ರ ಮೇಲೆ ಒಂದು ತುಳಸಿ ಕುಡಿಯನ್ನು ಹಾಕಲೇಬೇಕಾಗತ್ತೆ. ಆಗಲೇ ಅದು ಭಗವಾನ್ ವಿಷ್ಣು ಅಥವಾ ನರಸಿಂಹ ದೇವರಿಗೆ ಸೇರುತ್ತೆ ಅಂತ ಹೇಳಲಾಗುತ್ತೆ.
ಹಾಗೂ ನೀವು ಈ ಒಂದು ಪೂಜೆಯನ್ನು ಮಾಡುವಾಗ ನೀವು ಉತ್ತರ ದಿಕ್ಕಿಗೆ ತಿರುಗಿ ಕೂತಿರಬೇಕಾಗತ್ತೆ ಅಥವಾ ಪೂರ್ವ ದಿಕ್ಕಿಗೆ ತಿರುಗಿ ಕೂತಿರಬೇಕಾಗತ್ತೆ. ಇದಂತೂ ಕಂಪಲ್ಸರಿ ನಾನು ಹೇಳ್ತೀನಿ. ಇದು ಇವತ್ತು ಅಂತಲೇ ಯಾವಾಗಲೂ ನೀವು ಪೂಜೆ ಮಾಡಬೇಕಾದ್ರೂ ಕೂಡ ನಿಮ್ಮ ಮುಖ ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಇರಬೇಕಾಗತ್ತೆ. ಇದೊಂದು ನೆನಪಿಟ್ಕೊಳ್ಳಿ. ಹಾಗೆ ನೀವು ಪೂಜೆ ಶುರು ಮಾಡೋದಕ್ಕೂ ಮುಂಚೆ ಅಥವಾ ಏನು ನೀವು ಎಲ್ಲ ಫೋಟೋವನ್ನು ರೆಡಿ ಇಟ್ಕೊಳ್ತೀರಾ, ಅದೆಲ್ಲಕ್ಕೂ ಮುಂಚೆ ನೀವು ದೇವರ ಕೋಣೆಯನ್ನು ಸ್ವಲ್ಪ ಅರಿಶಿಣದ ನೀರಿಂದ ಒರೆಸ್ಬೇಕಾಗತ್ತೆ. ಇದು ತುಂಬ ಮುಖ್ಯವಾದ ವಿಷಯ ನಾನು ಹೇಳ್ತಾ ಇರೋವಂಥದ್ದು, ನೆನ್ಪಿಟ್ಕೊಳ್ಳಿ. ಸ್ವಲ್ಪ ಶುದ್ಧವಾದ ನೀರಿಗೆ ಸ್ವಲ್ಪ ಅರಿಶಿನವನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆ ನೀರನ್ನು ನೀವು ದೇವರ ಕೋಣೆಯ ನೆಲದ ಮೇಲೆ ಚಿಮುಕಿಸಿ ಒರೆಸಿ ಆ ನಂತರ ನೀವು ಫೋಟೋಗೆ ಇಟ್ಟು ಎಲ್ಲವನ್ನು ಪೂಜೆಗೆ ತಯಾರಿ ಮಾಡ್ಕೋಬೇಕಾಗತ್ತೆ. ಇನ್ ಕೇಸ್ ನೀವು ಮರ್ತೋದ್ರಿ ಹಾಗೆ ಮಾಡೋದು ಅಂತ ಹೇಳಿದ್ರೆ, ದೇವರ ದೀಪವನ್ನು ಹಚ್ಚಿದ ನಂತರ ಕೂಡ ಅದರ ಮುಂದೆಯ ಸ್ವಲ್ಪ ಜಾಗವನ್ನಾದರೂ, ದೇವರ ಕೋಣೆಯ ಸ್ವಲ್ಪ ಮುಂದಿನ ಜಾಗವನ್ನಾದರೂ ಕೂಡ ಅರಿಶಿನದ ನೀರಿನಿಂದ ನೀವು ಸ್ವಚ್ಛಗೊಳಿಸ್ಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನೀವು ಪೂಜೆ ಮಾಡ್ತೀರಾ, ಅದರಿಂದ ಒಂದು ಧನಾತ್ಮಕ ಶಕ್ತಿಯನ್ನು ನೀವು ತಗೊಳ್ತಿರ್ತೀರ, ನಿಮಗೆ ಸ್ವೀಕಾರ ಮಾಡೋದಕ್ಕೆ ಆಗುತ್ತೆ. ಹಾಗೆ ನಾವು ಏನು ನೆಗೆಟಿವ್ ಎನರ್ಜಿ ಇರುತ್ತೆ ಅದನ್ನು ಹೋಗಲಾಡಿಸಿರ್ತೀವಿ ಅನ್ನೋ ಅರ್ಥ ಬರುತ್ತೆ. ಹಾಗಾಗಿ ನೀವು ಅರಿಶಿಣದ ನೀರಿನಿಂದ ಸ್ವಚ್ಛಗೊಳಿಸಿದ್ದೆ ಅದರಲ್ಲಿ ಸಂಪೂರ್ಣ ಸ್ವಚ್ಛತೆಗೊಂಡಿದೆ, ಸಂಪೂರ್ಣ ಶುದ್ಧವಾಗಿ ಪೂಜೆಗೆ ತಯಾರಾಗಿದೆ ಅನ್ನೋ ಅರ್ಥ ಬರುತ್ತೆ. ಹಾಗೆ ಎಲ್ಲ ವಿಧಿವಿಧಾನದ ಪ್ರಕಾರ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಿಸಿ, ಹಾಗೆ ಆರತಿಯನ್ನು ಕೊನೆಯಲ್ಲಿ ನೀವು ಮಂಗಳಾರತಿಯನ್ನು ಕೂಡ ಮಾಡಿ ಮನೆ ಮಂದಿಗೆಲ್ಲ ಕೊಡಿ. ಹಾಗೆ ನೀವು ಈಗ ಒಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ನರಸಿಂಹ ಸ್ತೋತ್ರವನ್ನು ಪಠಿಸಲೇಬೇಕು. ಇದಂತೂ ಮರಿಬೇಡಿ. ಬಹಳ ಶಕ್ತಿಯುತವಾದ ಸ್ತೋತ್ರ. ಬಹಳ ಮಡಿ ಮೈಲಿಗೆಯಿಂದ ಭಕ್ತಿ ಶ್ರದ್ಧೆಯಿಂದ ಈ ಒಂದು ಶ್ಲೋಕವನ್ನು ಪಠಿಸಬೇಕಾಗತ್ತೆ. ಯಾವ ಶ್ಲೋಕ ಎಷ್ಟು ಬಾರಿ ಪಠನೆ ಮಾಡಬೇಕನ್ನೋದನ್ನು ನಾನು ಹೇಳ್ತೀನಿ, ಹಾಗೆ ಯಾರು ಪಠನೆ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ನರಸಿಂಹ ಶ್ಲೋಕ ಅಥವಾ ನರಸಿಂಹ ಸ್ತೋತ್ರ ಹೀಗಿದೆ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಇನ್ನೊಮ್ಮೆ ಹೇಳ್ತೀನಿ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಇದು ಬಹಳ ಶಕ್ತಿಯುತವಾದ ನರಸಿಂಹ ಶ್ಲೋಕ ಆಗಿರುತ್ತೆ. ಖಂಡಿತ ಇದನ್ನು ಎಲ್ಲಂದ್ರಲ್ಲಿ ಕೂತ್ಕೊಂಡು ಏನೋ ಮಾಡ್ತಾ ಈ ಒಂದು ಶ್ಲೋಕವನ್ನು ಖಂಡಿತ ಪಠನೆ ಮಾಡಬೇಡಿ, ನೆನ್ಪಿಟ್ಕೊಳ್ಳಿ ಈ ಒಂದು ಮಾತು. ಹಾಗೆ ಈ ಒಂದು ಶ್ಲೋಕವನ್ನು ಮನೆಯಲ್ಲಿ ಹಿರಿಯರಾದವರು, ಅಂದರೆ ಈಗ ಅಪ್ಪ ಅಮ್ಮ ಅಂದರೆ ವಯಸ್ಸಾಗಿರ್ತಾರಲ್ಲ ಅವರಾಗಲಿ ಅಥವಾ ಮನೆಯಲ್ಲಿರೋ ಮಕ್ಕಳಾಗಲಿ ಖಂಡಿತ ಪಠನೆ ಮಾಡಬಾರ್ದು. ಯಾಕಂದರೆ ಇದ್ರ ಶಕ್ತಿ ತುಂಬ ಇರುತ್ತೆ. ಆ ಒಂದು ಅಷ್ಟೊಂದು ಶಕ್ತಿಯುತವಾದ ಮಂತ್ರವನ್ನು ನಾವು ಪಠನೆ ಮಾಡ್ತೀವಿ ಅಂತ ಹೇಳೋದ್ರಿಂದ ಆ ಒಂದು ಅದರಿಂದ ಬರೋ ಒಂದು ಶಕ್ತಿನ ಕೂಡ ನಮಗೆ ತಡೆಯುವಂಥ ಶಕ್ತಿ ಇರಬೇಕು. ಹಾಗಾಗಿ ಈ ಒಂದು ಶ್ಲೋಕವನ್ನು ಮನೆಯ ಯಜಮಾನ ಆದಂಥವರು ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಆಗಲೇ ಇಲ್ಲ, ಅವರಿಗೆ ಟೈಮ್ ಇಲ್ಲ ಅಥವಾ ಬರೋದು ಲೇಟು ಅಂತ ಹೇಳಿದ್ರೆ ಮನೆಯ ಗೃಹಿಣಿ ಆದವಳು ಶ್ಲೋಕವನ್ನು ಪಠನೆ ಮಾಡಬಹುದು. ಹಾಗೆ ಮನೆಯ ಯಜಮಾನ ಆದವರು ಈ ಒಂದು ಸ್ತೋತ್ರ ಅಥವಾ ಶ್ಲೋಕವನ್ನು ಪಠನೆ ಮಾಡಬೇಕಂದ್ರೆ 11 ಬಾರಿಗಿಂತ ಹೆಚ್ಚು ಬಾರಿ ಪಠನೆ ಮಾಡಬೇಕಾಗತ್ತೆ. 11, 21 ಹೀಗೆ. ಹಾಗೆ ಮನೆಯ ಗೃಹಿಣಿ ಆದವಳು ಪಠನೆ ಮಾಡ್ತಾಳೆ ಅಂತ ಹೇಳಿದ್ರೆ ಕೇವಲ 11 ಬಾರಿ ಮಾತ್ರ ಪಠನೆಯನ್ನು ಮಾಡಬೇಕಾಗತ್ತೆ. ಅದು ದೇವ್ರ ಕೋಣೆಯಲ್ಲಿ ಕೂತ್ಕೊಂಡು ಮಾತ್ರ ಪಠನೆ ಮಾಡಬೇಕು, ಅಥವಾ ದೇವರೆಲ್ಲಿಟ್ಟಿರ್ತೀರ ಆ ಸ್ಥಳದಲ್ಲಿ ಕೂತು ಮಾತ್ರ ಪಠನೆ ಮಾಡಬೇಕಾಗತ್ತೆ. ಅಲ್ಲಿಂದ ಹೊರಬಂದ ನಂತರ ಪಠನೆ ಮಾಡೋದು, ಓಡಾಡ್ತಾ ಹೇಳೋದು ಹಾಗೆಲ್ಲ ಖಂಡಿತ ಮಾಡಬೇಡಿ. ನೆನ್ಪಿಟ್ಕೊಳ್ಳಿ, ಮನೆಯ ಮಕ್ಕಳು ಅಥವಾ ವಯಸ್ಸಾದವರೆಲ್ಲ ಈ ಒಂದು ಸ್ತೋತ್ರ ಪಠನೆಯನ್ನು ಮಾಡೋದು ಬೇಡ. ಹೀಗೆ ನೀವು ಗೋವಿಂದ dwadashi ಅಥವಾ ನರಸಿಂಹ ದ್ವಾದಶಿಯ ಆಚರಣೆಯನ್ನು ಮಾಡಿ. ಎಲ್ರಿಗೂ ಕೂಡ ನರಸಿಂಹ ದೇವರು ಒಳ್ಳೇದು ಮಾಡಲಿ. ಒಂದು ಅಪಮೃತ್ಯು ಭಯ, ಮಾಟ ಮಂತ್ರಮಯ, ದುಷ್ಟಶಕ್ತಿಗಳ ಭಯ ಎಲ್ಲವನ್ನು ಕಳೆದು ಜೀವನವನ್ನು ಸುಗಮವಾಗಿಡಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.